ವೀಕ್ಷಕರಿಗೆ ನಮಸ್ಕಾರ. ಗುರು ಪೌರ್ಣಮಿಯ ಬಗ್ಗೆ ಮಾಹಿತಿ. ಆಗಲೇ ಮೊದಲನೇ ವಿಡಿಯೋದಲ್ಲಿ ಗುರು ಪೌರ್ಣಮಿ ಅಥವಾ ವ್ಯಾಸ ಪೌರ್ಣಮಿ ಏನಕ್ಕೆ ಆಚರಿಸ್ತಾರೆ ಅಂತ ಒಂದು ವಿಡಿಯೋ ಬಿಟ್ಟಿದ್ದೀನಿ ವೀಕ್ಷಕರೇ. ಇದರಲ್ಲಿ ಗುರು ಅಂತ ನಮ್ಮ ಒಂದು ಫ್ಯಾಮಿಲಿಯವರು ಮೊದಲು ಸಾಯಿಬಾಬಾ ಅವ್ರನ್ನೇ ನಾವು ಇದನ್ನು ಮಾಡಿರೋದು. ಹಾಗಾಗಿ ಸಾಯಿಬಾಬಾ ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ವೀಕ್ಷಕರೇ. ಸಾಯಿಬಾಬಾ ಅವರು ಹೇಳಿರ್ತಕ್ಕಂಥ ವಾಕ್ಯ ಸಬ್ಕಾ ಮಾಲಿಕ್ ಏಕ್ ಹೈ ಎಂದು ಸಾರಿ ತಿಳಿಸಿರುವ ನಮ್ಮ ಸಾಯಿಬಾಬಾ ಅವರು ಮಹಾಪುರುಷರು ಅಂತಲೇ ಹೇಳ್ಬೋದು. ನಮ್ಮ ನೆರೆಯ ರಾಷ್ಟ್ರವಾದ ಮಹಾರಾಷ್ಟ್ರದ ಅಹಮದ್ನಗರದ ಶಿರಡಿಯಲ್ಲಿ ನಾನು ಸಮಾಧಿ ಹೊಂದಿದ ಮೇಲೂ ಸಹ ಸಕ್ರಿಯವಾಗಿ ಬರುವ ಭಕ್ತರನ್ನು ಅನುಗ್ರಹಿಸುತ್ತೇನೆ ಅಂತ ಬಾಬಾ ಅವರು ತಿಳಿಸಿದ್ದಾರೆ. ಈಗಲೂ ಸಹ ದಿನನಿತ್ಯ ಶಿರಡಿಗೆ ಸಾವಿರಾರು ಜನ ಭೇಟಿ ಕೊಡ್ತಾರೆ. ಬಾಬಾ ಅವರ ಆಶೀರ್ವಾದ ಕೃಪೆಗೆ ಪಾತ್ರರಾಗ್ತಾರೆ ವೀಕ್ಷಕರೇ. ಶಿರಡಿಯಲ್ಲಿ ಮೊದಲನೇದಾಗಿ ನೋಡ್ತಕ್ಕಂಥದ್ದು ತುಂಬ ಒಂದು ಪ್ರಮುಖವಾದ ಸ್ಥಳ, ಅಷ್ಟೇ ಮಹಿಮೆ ಇರ್ತಕ್ಕಂಥ ಸ್ಥಳ ಅಂದರೆ ದ್ವಾರಕಾಮಾಯಿ. ಪ್ರತಿಯೊಂದು ದ್ವಾರಕಾಮಾಯಿಯಿಂದನೇ ಬಾಬಾ ಅವರು ಮಾಡ್ತಾಯಿದ್ರು ವೀಕ್ಷಕರೇ. ಹಾಗೆ ಗುರುಗಳಿಗೆ ನಾವು ಕಡಲೆಕಾಳನ್ನು ನೈವೇದ್ಯ ಮಾಡ್ತೀವಿ. ನಾಳೆ ಬೆಳಗ್ಗೆ ಅಂದರೆ ಭಾನುವಾರ 21ನೇ ತಾರೀಕು ಬಾಬಾ ಅವ್ರಿಗೆ ಏನು ಇಷ್ಟನೋ ಅದೆಲ್ಲ ಅಡುಗೆ ಮಾಡಿ ಬಾಬಾ ಅವ್ರಿಗೆ ಬಟ್ಟೆ, ಕೆಲವರು ಮಾಡೋರು ಮಾಡ್ತಾರೆ, ಬಟ್ಟೆಯನ್ನು ಹೊಲಿದು ಬಿಟ್ಟು ಅದನ್ನು ಹಾಕಿ ಹಾಗೆಯೇ ಪೂಜೆ ಮಾಡಿ 3 ಆರತಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಆರತಿಯನ್ನು ನಾವು ಮಾಡೋಣ ವೀಕ್ಷಕರೇ. ಹಾಗೆ ಬಾಬಾ ಅವರೇ ಹೇಳಿರ್ತಕ್ಕಂಥ ಅಲ್ಲಾ ಮಾಲಿಕ್ ಏಕಂತ, ಹಾಗೆ ಶ್ರದ್ಧಾ ಸಬೂರಿ, ಈ ಎಲ್ಲ ವಿಷಯದಲ್ಲಿ ಬಾಬಾ ಅವರು ಈ 3 ಶಬ್ದದ ಮೇಲೆ ಬಾಬಾ ಅವರ ಒಂದು ಪ್ರತಿಯೊಂದು ನಾವು ನೋಡ್ಕೊಂಡು ಬರ್ತಕ್ಕಂಥದ್ದು ನಿಂತಿರೋದು ಎಲ್ಲೋದು ಬಾಬಾ ದೇವಸ್ಥಾನಗಳಲ್ಲಿ ಅದೇ ಅಲ್ವಾ ವೀಕ್ಷಕರೇ. ಹಾಗೆ ಬಾಬಾ ಅವ್ರ ಬಗ್ಗೆ ಯಾವುದೇ ರೀತಿ ಒಂದು ಅವರ ಹುಟ್ಟು, ಹಾಗೆ ಅವರ ಒಂದು ಜಾತಿ, ಅದ್ರ ಬಗ್ಗೆ ಎಲ್ಲೂ ಅವರ ತಂದೆ ತಾಯಿ ಆಗಲಿ ಅವ್ರ ಬಗ್ಗೆ ಎಲ್ಲೂ ಉಲ್ಲೇಖ ಆಗಿಲ್ಲ. ಹಾಗೆ ಹಾಗೆ ಅವ್ರು ಎಲ್ಲಿಂದ ಬಂದರು ಅಂತಲೂ ಸಹ ಅವರು ಸಹ ಎಲ್ಲೂ ಹೇಳ್ಕೊಂಡಿಲ್ಲ. ಹಾಗೆ ಸಾಯಿಬಾಬಾ ಅವರು ಸರ್ವಾಂತರ್ಯಾಮಿ. ನಾವು ಹೇಗೆ ನಾವು ಬಾಬಾನ ನೆನೆಸ್ಕೊಳ್ತೀವೋ ಹಾಗೆ ಬಾಬಾ ನಮ್ಮ ಜೊತೆ ಇದ್ದು ನಮ್ಮನ್ನು ಮುಂದೆ ನಡೆಸ್ಕೊಂಡು ಹೋಗ್ತಾರೆ. ಹಾಗೆ ಬಾಬಾ ಅವರು ಒಂದು ನಾವು ಸಾಯಿ ಅಂದರೆ ಸಾಕು, ಪ್ರತಿಯೊಂದಕ್ಕೂ ನಮ್ಮ ಜೊತೆ ಇರ್ತಾರೆ ಬಾಬಾ ಅವರು. ನಮಗೆ ಏನು ಇದು ಮಾಡೋ ಬಾಬಾ ಅವರು ಹಾಡುಗಳಾಗಲಿ, ಅವ್ರಿಗೆ ಸಂಬಂಧಪಟ್ಟದ್ದು ಸಾಯಿ ಸಚ್ಚರಿತೆ, ಸಾಯಿ ಲೀಲಾಮೃತ, ಎಷ್ಟು ಬುಕ್ಕುಗಳಿದೆ ಅವನ್ನ ಸಹ ನಾವು ಓದ್ಬಿಟ್ಟು ಬಾಬಾ ಅವ್ರನ್ನ ಇದು ಮಾಡ್ಕೋಬೋದು. ಹಾಗೆ ಬಾಬಾ ಅವರ ಸಾಯಿ ದಿವ್ಯ ಪೂಜೆ ಅತ್ಯಂತ ಪ್ರಭಾವಶಾಲಿ, ಅಷ್ಟೇ ಮಹಿಮಾನ್ವಿತವಾಗಿರ್ತಕ್ಕಂಥದ್ದು ವೀಕ್ಷಕರೇ.
ಅದನ್ನು ಸಹ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯ ಫಲಗಳು ಸಿಗ್ತವೆ ಅಂತ ತುಂಬ ಜನ ಕೇಳಿದ್ದೀನಿ. ಹಾಗೆ ಎಲ್ಲ ಸಾಯಿ ದೇವಸ್ಥಾನಗಳಲ್ಲೂ ವಿಶೇಷವಾಗಿ ಪೂಜೆಯ ಅಲಂಕಾರ, ಆರತಿಗಳನ್ನು ಜನ ತುಂಬ ಶ್ರದ್ಧಾ ಭಕ್ತಿಯಿಂದ ಎಲ್ಲರೂ ಮಾಡ್ತಾರೆ. ಬಾಬಾ ಅವ್ರ ಬಗ್ಗೆ ನಡ್ಕೊಂಡಿರೋರಲ್ಲಿ ಯಾರೂ ಇವತ್ತಿನವರೆಗೂ ನನ್ನ ಹಿಂದೆ ಉಳಿದೆ ಬಾಬಾ ನನಗೇನೂ ಮಾಡಿಲ್ಲ ಅಂತ ಹೇಳಿರೋರು ನಾವು ಕೇಳೇ ಇಲ್ಲ. ಹಾಗೆ ಬಾಬಾ ಅವ್ರನ್ನ ನಾವು ಇನ್ನೊಂದೇನಪ್ಪ ಅಂದರೆ, ಅವರು ಯಾವ ರೀತಿ ಈ ಒಂದು ಯಾವುದೇ ಒಂದು ಊರಲ್ಲಿ ಶಿರ್ಡಿಯಲ್ಲಿ ಪ್ಲೇಗ್ ಕಾಯಿಲೆ ಬಂದಿರಲಿ, ಮತ್ತು ಆ ಜನಗಳನ್ನು ಯಾವ ರೀತಿ ಕಾಪಾಡಿದರು ಅನ್ನೋದನ್ನು ನಾವು ಸಾಯಿ ಸಚ್ಚರಿತೆಯಲ್ಲಿ ಓದ್ತೀವಿ. ಪ್ರತಿಯೊಬ್ಬರು ಅದು ಒಂಥರ ಭಗವದ್ಗೀತೆ ಥರನೇ ಅಂತಲೇ ಹೇಳ್ಬೋದು. ಸಾಯಿ ಸಚ್ಚರಿತೆಯನ್ನು ಇಟ್ಕೊಂಡು ಓದಿ ನಿಮಗೆ ಆದಾಗೆ ಒಂದೊಂದೇ ಅಧ್ಯಾಯ ಒಂದು ವಾರಕ್ಕೆ ಓದಿದ್ರೂ ನಿಮಗೆ ಮತ್ತೆ ಮತ್ತೆ ಓದಬೇಕು ಅಂತ ಆಸೆ ಆಗುತ್ತೆ. ಅದು ಆಗಲಿ ದತ್ತಾತ್ರೇಯ ಚರಿತ್ರೆ ತುಂಬ ಒಳ್ಳೆಯದು ವೀಕ್ಷಕರೇ. ಹಾಗೆ ಬಾಬಾ ಅವರು ಮಾಡಿರ್ತಕ್ಕಂಥ ಈರುಳ್ಳಿ ಮಹಿಮೆ, ಕೆಲವೊಂದು ಈರುಳ್ಳಿ ತಿನ್ನಬಾರ್ದು ಅಂತ ಎಲ್ಲ ಹೇಳ್ತಾರಲ್ಲ, ಅದ್ರ ಬಗ್ಗೆ ಎಲ್ಲ ಎಷ್ಟೊಂದು ಇದನ್ನು ಮಾಡಿದ್ದಾರೆ, ತಿಳಿಸಿ ಹೇಳಿದ್ದಾರೆ ಜನರಿಗೆ. ಹಾಗೆ ಬಾಬಾ ಅವ್ರಿಗೆ ತುಂಬ ಇಷ್ಟವಾದ್ದು ಪಲ್ಯ ಅಥವಾ ಇದು ಪೂರಿ ಬಾಜಿ ಅಂದರೆ ಬದನೆಕಾಯ್ದು, ಅದೆಲ್ಲ ತುಂಬ ಬಾಬಾ ಅವರು ಸಾಯಿ ಸಚ್ಚರಿತೆಯಲ್ಲಿ ವರ್ಣನೆ ಮಾಡಿದ್ದಾರೆ. ಹಾಗೆ ಬಾಯ್ಜಾಬಾಯಿ ಬಾಬಾ ಅವ್ರನ್ನ ದೊಡ್ಡ ಮಗ ಅಂತಲೇ ಅವರು ಕರೆದುಬಿಟ್ಟು ಅಷ್ಟು ಪ್ರೀತಿ ಮಾಡ್ತಾಯಿದ್ರು. ಅದರ ಒಂದು ಇದಕ್ಕೆ ಬಾಬಾ ಅವರು ತಾತ್ಯಾಗೆ ತಮ್ಮ ಜೀವದಾನವನ್ನೇ ಕೊಟ್ಬಿಟ್ಟು ಸಮಾಧಿ ಆಗ್ತಾರೆ ಬಾಬಾ ಅವರು. ಹಾಗೆ ಬಾಬಾ ಅವರ ಬಗ್ಗೆ ಎಷ್ಟು ಹೇಳಿದರೂ ತಿಳ್ಕೊಂಡ್ರೂ ಸಾಲದೇನೆ. ಹಾಗೆ ಬಾಬಾ ಅವರು ಇನ್ನೊಂದೇನು, ಜನರು ಎಲ್ಲ ಅಂಗಡಿ ಅಂಗಡಿಗಳಿಗೆ ಹೋದ್ರೂ ಎಣ್ಣೆ ಕೊಡ್ದಂಗೆ ಮಾಡ್ತಾರೆ. ಆದರೆ ಬಾಬಾ ಅವರು ದ್ವಾರಕಾಮಾಯಿಯಲ್ಲಿ ನೀರು ಹಾಕಿ ನೀರಿಂದನೇ ದೀಪ ಹಚ್ತಾರೆ. ಅದು ಒಂದು ಒಂದು ಪವಾಡ ಅಂತಲೇ ಹೇಳ್ಬೋದು. ಹಾಗೆ ಉರುಸ್ ಮತ್ತು ಶ್ರೀರಾಮನವಮಿಯನ್ನು ಒಟ್ಟಿಗೆ ಮಾಡಿ ಅಲ್ಲಿ ಹಿಂದೂ ಮುಸಲ್ಮಾನರ ಬಾಂಧವ್ಯವನ್ನು ಸಹ ಜನರಿಗೆ ಬಾಬಾ ಅವರು ತೋರಿಸ್ಕೊಟ್ಟಿದ್ದಾರೆ. ಹಾಗೆ ಬಾಬಾ ಅವರ ಒಂದು ಯೋಗ, ಆ ಒಂದು ಧ್ಯಾನದ ಒಂದು ಇದು, ಅದು ಬಾಬಾ ಅವರು ಅದು ಚರಿತ್ರೆ ಓದಿದ್ರೇ ಗೊತ್ತಾಗೋದು ವೀಕ್ಷಕರೇ. ಹಾಗೆ ಕುಷ್ಠರೋಗಿಯನ್ನು ಯಾವ ರೀತಿ ನಿವಾರಣೆ ಮಾಡಿದರು ಬಾಬಾ ಅವರು, ಅದು ಒಂದು ಸಹ ಒಂದು ವಿಶೇಷ ಅಂತಲೇ ಹೇಳ್ಬೋದು. ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ಬಾಬಾ ಅವ್ರಿಗೂ ಹಾಗೆ ಒಂದು ಪಂಡ್ರಾಪುರದಲ್ಲಿರ್ತಕ್ಕಂಥ ವಿಠೋಬನಿಗೂ ತುಂಬ ಅನ್ಯೋನ್ಯತೆ ಇದೆ ವೀಕ್ಷಕರೇ. ಇಲ್ಲಿ ಮೊನ್ನೆ ಪ್ರಥಮ ಏಕಾದಶಿಗೆ ಅವರು ಒಂದು ವಾರಿ ಉತ್ಸವ ಅಂತಲೇ ಏನೋ ಮಾಡ್ತಾರೆ ಆ ಕಡೆ ಜನ ಪಂಡ್ರಾಪುರದವರು. ಅಲ್ಲಿ ಬರ್ತಾರೆ ವಿಠೋಬನ್ಗೆ ಹೆಣ್ಮಕ್ಳೆಲ್ಲ ತುಳಸಿ ಕಟ್ಟೆ ಹೊತ್ಕೊಂಡು ಬರ್ತಾರೆ ಚಿಕ್ಕ ಚಿಕ್ಕದು ಪಾಟಲ್ಲಿ. ಆಮೇಲೆ ಗಂಡಸರು ಎಲ್ಲ ಒಂದು ಭಜನೆ ಮಾಡ್ಕೊಂಡು ಬಂದು ಅವರು ಕಾಲ್ನಡಿಗೆಯಲ್ಲೇ ಬರ್ತಾರೆ ವೀಕ್ಷಕರೇ. ತಮ್ಮ ಇಷ್ಟು ಗುಂಪು ದೊಡ್ಡ ದೊಡ್ಡದು ಅಂದರೆ ಅವರು ಬಂದವರು ಮತ್ತೆ ಶಿರ್ಡಿಗೆ ಬರ್ತಾರೆ. ಶಿರ್ಡಿಲಿ ಇದನ್ನು ಗುರುಪೌರ್ಣಮಿ ಮುಗಿಸ್ಕೊಂಡು ಅಲ್ಲಿಂದ ತಮ್ಮ ತಮ್ಮ ಮನೆಗೆ ವಾಪಸ್ ಆಗ್ತಾರೆ ವೀಕ್ಷಕರೇ. ಹಾಗೆ ಶ್ಯಾಮನ ಸಹ, ಶ್ಯಾಮ ಬಾಬಾ ಅವರು ಜೊತೆಗೆ ಓದಿದ್ದು ಅಂತ ಶ್ಯಾಮನ ಹಾವು ಕಚ್ಚಿದಾಗೆ ಯಾವ ರೀತಿ ಕಾಪಾಡ್ತಾರೆ, ಹಾಗೆ ಒಂದು ಪ್ರೇತಾತ್ಮದಿಂದನೂ ಸಹ ಬಾಬಾ ಅವರು ಕಾಪಾಡ್ತಾರೆ. ಅದರಲ್ಲಿ ಸಹ ತುಂಬ ಇದೆ. ಬಾಬಾ ಅವರು ದಕ್ಷಿಣೆ ಕೇಳಿ ಪಡೀತಾ ಇದ್ರು. ಅದು ಯಾಕೆ ಅಂದರೆ ನಮ್ಮ ಕರ್ಮಗಳನ್ನು ಕಳೆಯೋದಕ್ಕೆ ಬಾಬಾ ಅವರು ದಕ್ಷಿಣೆಯನ್ನು ಕೇಳಿ ಪಡೀತಾಯಿದ್ರು. ಅದರಲ್ಲಿ ರತನ್ಜಿ ಅಂತ ಬರ್ತಾರೆ. ಅದರ ಅವ್ರ ಹತ್ರ 3 ಆಣೆ ಅಂತ ಅವ್ರು ಹೇಳೋದು. ಅದರಲ್ಲಿ ಅರ್ಧ ಒಂದು ಸರಿ ಇಸ್ಕೊಂಡಿರ್ತಾರೆ. ಇನ್ನೊಂದು ಸರಿ ಅವರು ಶಿರ್ಡಿಗೆ ಬಂದು ದ್ವಾರಕಾಮಾಯಿಗೆ ಬಂದಾಗೆ ಬಾಬಾ ಅವ್ರಿಗೆ ಕೇಳಿ ಇಸ್ಕೊತಾರೆ, ನಿನ್ನ ಜೇಬಲ್ಲಿದೆ ಅಂತ. ಅದೆಲ್ಲ ಎಷ್ಟು ಇದು ಅಂದರೆ ಸಾಯಿ ಸಚ್ಚರಿತೆಯಲ್ಲಿ ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ವರ್ಣನೆ ಮಾಡಿ ಬರೆದಿದ್ದಾರೆ ವೀಕ್ಷಕರೇ. ಅದನ್ನು ಓದಿ ಪ್ರತಿಯೊಬ್ಬರು, ತುಂಬ ಚೆನ್ನಾಗಿದೆ. ಅದನ್ನು ಓದ್ತಾ ಹೋಗ್ತಾ ನಿಮ್ಮಲ್ಲಿರ್ತಕ್ಕಂಥ ಕರ್ಮಗಳೇ ಆಗಲಿ, ಏನೇ ಒಂದು ಕಷ್ಟ ಪ್ರತಿಯೊಂದು ಕಳೆಯುತ್ತೆ. ಬಾಬಾ ಅವ್ರ ಪೂಜೆ ಮಾಡಲಿ, ಬಾಬಾ ಅವ್ರಿಗೆ ಯಾವ ರೀತಿ ನಾವು ನಡ್ಕೊತೀವೋ ಅದೇ ರೀತಿ ಬಾಬಾ ಒಂದು ಸರಿ ಬಾಬಾ ಅನುಗ್ರಹ ಸಿಕ್ತು ಅಂದರೆ ನಮ್ಮ ಜೀವನ ಪರ್ಯಂತ ಬಾಬಾ ನಮ್ಮ ಜೊತೆಗೆ ಇರ್ತಾರೆ ವೀಕ್ಷಕರೇ. ಹಾಗೆ ಹೇಳ್ತಾ ಕಡಲೆಕಾಳು ಪ್ರಸಾದ ಮಾಡಿ, ನಾಳೆ ಬಾಬಾಂಗೆ ನೈವೇದ್ಯ ಮಾಡಿ. ಹೇಗೂ ಭಾನುವಾರ ಬಂದಿದೆ, ಮಕ್ಕಳ ಹತ್ರ ಎಲ್ಲ ಪೂಜೆ ಮಾಡಿಸಿ ಚೆನ್ನಾಗಿ. ನಿಮ್ಮ ಅಕ್ಕಪಕ್ಕ ಮಕ್ಕಳು ನಿಮಗೆ ಕೊಡೋಕ್ಕೆ ಶಕ್ತಿ ಇತ್ತು ಅಂದರೆ ಪೆನ್ಸಿಲ್ಲು, ರಬ್ಬರು ಮಕ್ಕಳಿಗೆ ಏನಾದರೂ ಕೊಡಿ, ಬಾಬಾ ತುಂಬ ಖುಷಿ ಪಡ್ತಾರೆ. ಅದೇನೇ ಆಗಲಿ ನೀವು ಮಾಡಿರ್ತಕ್ಕಂಥ ಪ್ರಸಾದನೆ ಖುಷಿಯಿಂದ ಕರೆದು ಕೊಡಿ ಮಕ್ಕಳಿಗೆ, ತುಂಬ ಇಷ್ಟಪಡ್ತಾರೆ ಬಾಬಾ ಅವರು. ಮಕ್ಕಳು ಅಂದರೆ ಬಾಬಾಂಗೆ ತುಂಬ ಇಷ್ಟ. ಹಾಗಾಗಿ ಈ ಗುರುಪೌರ್ಣಮಿಯನ್ನು ಎಲ್ಲರೂ ಶ್ರದ್ಧಾ ಭಕ್ತಿಯಿಂದ ಆಚರಿಸೋಣ ವೀಕ್ಷಕರೇ. ನಾನು ಬಾಬಾ ಅವ್ರ ಬಗ್ಗೆ ಒಂದು ಮಾಡಿರಲಿಲ್ಲ ಅಂತ ಅಂದ್ಕೊಂಡು ಅದಕ್ಕೆ ಈ ವಿಡಿಯೋನ ಬಾಬಾ ಅವ್ರಿಗೋಸ್ಕರನೇ ಮಾಡಿದೆ ಅಂತ ಹೇಳ್ಬೋದು. ನಮ್ಮ ಮನೇಲಿ ಯಾವ ರೀತಿ ಬಾಬಾ ಅವ್ರನ್ನ ಗುರುಪೌರ್ಣಮಿ ಆಚರಿಸ್ತೀನಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಂಗಳವಾರ ಅಥವಾ ಪೋಸ್ಟ್ ಮಾಡ್ತೀನಿ ವೀಕ್ಷಕರೇ. ಎಲ್ರಿಗೂ ಗುರುಪೌರ್ಣಮಿಯ ಶುಭಾಶಯಗಳು. ಹಾಗೆ ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.